ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇದು ಗುರುವಾರದ ವ್ಲಾಗ್ ನೋಡ್ರಿ, ಹೋದ ಗುರುವಾರದ ವ್ಲಾಗು ಇವತ್ತು ಅಪ್ಲೋಡ್ ಮಾಡಾಕತ್ತೀನಿ. ಈಗ 2 ದಿವಸ ನನಗೆ ಯಾವುದೇ ಥರ ವೀಡಿಯೋನ ಶೇರ್ ಮಾಡ್ಕೊಳಕ್ಕಾಗಿರಲಿಲ್ಲ. ಯಾಕಂದ್ರೆ ಸಂಡೇ ಸ್ವಲ್ಪ ಹೊರಗಡೆ ಹೋಗಿದ್ದೀವಿ, ಲೇಟಾಗಿ ಬಂದ್ವಿ ಮನೆಗೆ. ಹಾಗಾಗಿ ಅವತ್ತೂ ಎಡಿಟ್ ಮಾಡಿ ನನಗೆ ಪೋಸ್ಟ್ ಮಾಡೋಕ್ಕಾಗಲಿಲ್ಲ. ನಿನ್ನೆನೂ ಹಾಗಾಯಿತು, ಮನೆ ಕೆಲಸ ಮಾಡ್ಕೊತ ನಾನು ನಿನ್ನೆ ಸಂಜೆ ಮುಂದೆ ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡೆ ಅಷ್ಟೆ, ಆದರೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಈಗ ಮಧ್ಯಾಹ್ನದ ಮೇಲೆ ವೀಡಿಯೋನೆಲ್ಲ ಎಡಿಟ್ ಮಾಡಿ ಇವಾಗ ಅಪ್ಲೋಡ್ ಮಾಡಕತ್ತೀನಿ ನೋಡಿರಿ. ಇದು ಗುರುವಾರದ ಬ್ಲಾಗು. ಇವತ್ತು ನಾಷ್ಟಕ್ಕೆ ನಾನು ಪೊಂಗಲ್ ಮಾಡ್ಬೇಕಂತೇಳಿ ಏನದು ಹೆಸರುಬೇಳೆ ಮತ್ತು ರೈಸು ಎರಡನ್ನೂ ತೊಳೆದು ಮೊದಲು ಸಣ್ಣ ಕುಕ್ಕರಿಗೆ ಹಾಕ್ಕೊಂಡು, ಆಮೇಲೆ ಎಲ್ಲ ಉಕ್ಕಿ ಮತ್ತು ಗ್ಯಾಸೆಲ್ಲ ಹೊಲ್ಸಾಗ್ತತಿ, ದೊಡ್ಡದ್ರೊಳಗೆ ಇಟ್ಬಿಟ್ರೆ ಆತಂತೇಳಿ ಮತ್ತು ದೊಡ್ಡ ಕುಕ್ಕರ್ಗೆಲ್ಲ ಶಿಫ್ಟ್ ಮಾಡಿಕೊಂಡು ಇವಾಗ ಕುದಿಯೋಕೆ ಇಡಾಕತ್ತೀನಿ ನೋಡಿರಿ. ಒಬ್ಬೊಬ್ಬರು ಒಂದೊಂದು ಥರ ಪೊಂಗಲ್ ಮಾಡ್ತಾರೆ. ಸಪ್ರೇಟ್ ರೈಸು ಮತ್ತು ಬೇಳೆ ಕೂಗಿಸಿ ಆ ಥರನೂ ಮಾಡ್ತಾರೆ. ಮತ್ತು ಈ ರೀತಿ ಒಟ್ಟಿಗೆ ಏನದು ಅಕ್ಕಿ ಬ್ಯಾಳೆ ಸೇರಿಸಿ ಹಿಂಗೂ ಮಾಡ್ತಾರೆ. ಮತ್ತು ಇನ್ನೊಬ್ರು ಹೆಂಗೆ ಮಾಡ್ತಾರಂದರೆ ಎಲ್ಲ ಒಗ್ಗರಣೆ ಹಾಕಿ ಬ್ಯಾಳೆ ಮತ್ತು ಅಕ್ಕಿ ಎಲ್ಲನೂ ಹಾಕಿ ಇವಾಗ ಪಲಾವೆಲ್ಲ ಮಾಡ್ತೀವಲ್ಲ ಆ ರೀತಿ ಮಾಡಿಬಿಡ್ತಾರೆ. ಆದ್ರೆ ನಾನು ಈ ರೀತಿ ಮಾಡಿರ್ತೇನೆ ನೋಡಿರಿ. ಹಿಂಗೆ ಮಾಡಿದ್ದೀವಿ ಅಂತಂದರೆ ಇದು ಗಟ್ಟಿ ಆಗಂಗಿಲ್ಲ ಬೇಗ. ಹಾಗಾಗಿ ನಾನು ಇದೇ ರೀತಿನೇ ಮಾಡಿರ್ತೀನಿ. ಹೆಸರುಬೇಳೆ ಮತ್ತು ಅಕ್ಕಿ ತೊಗೊಂಡೇನಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ನೀರು ಇಟ್ಕೊಂಡು ನಾವು ರೈಸ್ ಮೆತ್ತಗಾಗುವಂಗೆ ಕೂಗಿಸ್ಕೋಬೇಕು. ನನಗಂತೂ ಪೊಂಗಲ್ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಆದ್ರೆ ಬೆಳಗ್ಗೆ ಬೆಳಗ್ಗೆ ರೈಸ್ ಐಟಮ್ ನಮ್ಮ ಮನ್ಯಾಗ ನಮ್ಮ ಮನೆಯವ್ರು ತಿನ್ನೋಕೆ ಅಷ್ಟೊಂದು ಇಷ್ಟಪಡೋದಿಲ್ಲ. ಪೊಂಗಲ್ ಅಂದ್ರೆ ಸ್ವಲ್ಪ ತಿಂತಾರೋ, ಹಾಗಾಗಿ ಇವತ್ತು ಪೊಂಗಲನ್ನು ಮಾಡಿರಾತಂತೇಳಿ ಪೊಂಗಲ್ ಮಾಡತ್ತೀನಿ. ಮತ್ತು ಹೆಸರು ಬೇಳೆನೂ ಸ್ವಲ್ಪ ಇದ್ದು, ನಾನು ಈ ಸರಿ ಡಿಮಾರ್ಟಿಗೆ ಹೋದಾಗ ತೊಗೊಂಡು ಬಂದಿರಲಿಲ್ಲ. ಲಾಸ್ಟ್ ಟೈಮ್ ಹೋಗಿದ್ನಲ್ಲ ಅವಾಗ ತೊಗೊಂಡು ಬಂದಿದ್ನಿ. ಒನ್ ಟೈಮ್ಗೆ ಆಗುವಷ್ಟು ಅಷ್ಟೇ ಇದ್ದು, ಇನ್ನು ಅವನಷ್ಟು ಮಾಡಿ ಖಾಲಿ ಮಾಡಿರತ್ತಂತೇಳಿ ಇವತ್ತು ನಾಷ್ಟಕ್ಕೆ ಪೊಂಗಲ್ ಮಾಡತ್ತೀನಿ. ಹಂಗೆ ಅದನ್ನು ಕೂಗ್ಸಾಕಿಟ್ಟು ಹೋಗಿ ಸಾನ್ವಿಗೆ ಸ್ನಾನ ಮಾಡಿಸಿ ತಲೆ ಬಾಚಿ ಆಕಿನ ಸ್ಕೂಲಿಗೆ ಬಿಡೋಕ್ಕೆಲ್ಲ ರೆಡಿ ಮಾಡೀನಿ. ಇವಾಗೆಲ್ಲ ನೋಡ್ರಿ ಬೆಂದಿತ್ತು ನೀಟಾಗ. ಇದಕ್ಕಷ್ಟ ಒಗ್ಗರಣೆ ಹಾಕಬೇಕು. ಇದಕ್ಕೆ ನಾವು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಏನು ಹಾಕಂಗಿಲ್ಲ, ಹಾಗಾಗಿ ಇದು ಅಷ್ಟ ಒಗ್ಗರಣೆ ಲೇಟ್ ಆಗಂಗಿಲ್ಲ. ಮತ್ತು ಇದು ಬೇಯೋದೊಂದು ನೋಡ್ರಿ ಇದ್ರ ಟೈಮ, ಇಲ್ಲಂತಂದ್ರೆ ಪೊಂಗಲ ಬೇಗ ರೆಡಿ ಆಗಿಬಿಡ್ತತಿ. ಎಣ್ಣೆ, ಸಾಸಿವೆ, ಜೀರಿಗೆ, ಆಮೇಲೆ ಮೆಣಸಿನ್ಕಾಯಿ, ಕಾಳು ಮೆಣಸು ಹಾಕ್ಕೊಂಡೇನಿ, ಗೋಡಂಬಿ, ಅರ್ಶಿನ ಪುಡಿ, ಉಪ್ಪು, ಕರಿಬೇವು ಇಷ್ಟು ಹಾಕ್ಕೊಂಡ್ರೆ ಇದ್ರ ಒಗ್ಗರಣೆನ ಮುಗೀತು ನೋಡಿರಿ. ಇಷ್ಟು ಒಗ್ಗರಣೆ ಹಾಕ್ಕೊಂಡು ನಾವೇನು ಕೂಗಿಸಿಟ್ಕೊಂಡಿದ್ದೀವಲ್ಲ ರೈಸು ಮತ್ತು ಬ್ಯಾಳೆ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿರ ಪೊಂಗಲ ರೆಡಿ ಆಗಿಬಿಡ್ತು. ಬಿಸಿ ಬಿಸಿ ಪೊಂಗಲ್ ಜೋಡಿ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಅಗದಿ ಮಸ್ತ್ ಇರ್ತೈತಿ ಟೇಸ್ಟ್. ನಾಷ್ಟಕ್ಕೆಲ್ಲ ರೆಡಿ ಮಾಡಿಟ್ನಿ. ಹಂಗೆ ಸಾನ್ವಿಗೆ ತಿನ್ನಿಸಿ ಹಾಕಿನ ಸ್ಕೂಲಿಗೇನು ಹೋಗಿ ಬಿಟ್ಟು ಬನ್ನಿ. ಬಿಟ್ಟು ಬಂದ್ಮ್ಯಾಲೆ ಇವಾಗೆಲ್ಲ ಕ್ಲೀನ್ ಮಾಡತ್ತೇನೆ ನೋಡ್ರಿ ಮನಿನ. ನೋಡ್ರಿ ಹೆಂಗಿರ್ತೈತಿ ಮನೆ ಅಂತೇಳಿ.
ಬೆಳಗ್ಗೆ ದಿನ ಎದ್ದ ತಕ್ಷಣ ಕ್ಲೀನ್ ಮಾಡ್ಕೊಂಬಿಟ್ಟಿರ್ತೀನಿ. ಆದ್ರೆ ಇವತ್ತು ನಾನು ಸ್ವಲ್ಪ ಲೇಟಾಗಿ ಎದ್ದಿದ್ನಿ. ಈ ಥಂಡಿಗಾಗಿ ಬೇಗ ಏಳೋಕ್ಕಾಗೋದಿಲ್ಲ, ಹಾಗಾಗಿ ಲೇಟ್ ಮಾಡಿ ಎದ್ದಿದ್ದೆ ನಾನು. ಎದ್ದು ನಾಷ್ಟ ಅಷ್ಟಾದ್ರೆ ಮುಗೀತು, ಏನು ಅಷ್ಟೊಂದು ಅರ್ಜೆಂಟ್ ಏನು ಇರೋದಿಲ್ಲ. ಆದರೂ ನಾನು ಸಾನ್ವಿ ಮತ್ತು ನಮ್ಮ ಮನೆಯವ್ರು ಹೋಗೋಕ್ಕೂ ಮುಂಚೆನೇ ನಾನು ಯಾವಾಗಲೂ ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಮಾಡಿಬಿಟ್ಟಿರ್ತೀನಿ. ಆದ್ರೆ ಯಾವತ್ತಾದರೂ ಒಂದು ಸರಿ ಈ ರೀತಿ ಮಿಸ್ ಆಗ್ತದೆ ಅಷ್ಟೆ. ಈಕಿನ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ಎಲ್ಲ ಕಾರ್ಪೆಟ್ ಅದು ಎಲ್ಲ ರಾತ್ರಿ ಹಾಸಿರ್ತೇವಲ್ಲ ಬಿಗ್ ಬಾಸ್ ನೋಡಬೇಕಾದ್ರೆ, ಅದನ್ನು ಹಂಗೆ ಬಿಟ್ಟು ಮಲ್ಕೊಂಬಿಟ್ಟಿರ್ತೇನೆ ನಾನು. ರಾತ್ರಿ ಎಲ್ಲ ಏನು ಎತ್ತಿಡೋಕೆ ಹೋಗೋದಿಲ್ಲ. ಹಾಗಾಗಿ ಬೆಳಗ್ಗೆ ಎಲ್ಲನೂ ಎತ್ತಿಟ್ಟು ಬೆಡ್ಡೆಲ್ಲ ಸ್ವಲ್ಪ ಜಾಡಿಸಿ ಕ್ಲೀನ್ ಮಾಡಿಕೊಂಡು ಇವಾಗೆಲ್ಲ ಕಸ ಗುಡಿಸ್ಕೊಳಕತ್ತೀನಿ. ಒಳಗಡೆದೆಲ್ಲ ಕಸ ಗುಡಿಸಿ ಹೊರಗಡೆ ಕಸ ಗುಡ್ಸತ್ತೇನೆ ನೋಡ್ರಿ ಈಗ. ಯಾಕಂದ್ರೆ ಬೆಳಗ್ಗೆ ಬೆಳಗ್ಗೆ ಥಂಡಿರ್ತದಲ್ಲ, ಇದನ್ನು ಅಷ್ಟೇ ಕ್ಲೀನ್ ಮಾಡ್ಕೊಳಕ್ಕಾಗಿರಂಗಿಲ್ಲ ನನಗೆ. ಹಾಗಾಗಿ ಈಗ ಲೇಟ್ ಆದರೂ ಆಯಿತು, ಇನ್ನೇನು ಕೆಲಸ, ಮಧ್ಯಾಹ್ನ ಅಡ್ಗೆ ಒಂದು ಮಾಡ್ಬೇಕಂತೇಳಿ ಎಲ್ಲನೂ ಇವಾಗ ಕ್ಲೀನ್ ಮಾಡ್ಕೊಳಕತ್ತಿದ್ನಿ. ನಮ್ಮ ಮನೆಯವ್ರು ಇತ್ತೀಚೆಗಂತೂ ಸರಿಯಾಗಿ ಊಟಕ್ಕೂ ಬರುವಾರ ಮಧ್ಯಾಹ್ನ, ಅಲ್ಲೇ ಊಟ ಮಾಡ್ಕೊಂಬರ್ತಾರೆ. ಹಾಗಾಗಿ ನನಗೆ ಮಧ್ಯಾಹ್ನಕ್ಕೆ ಅಡ್ಗೆ ಕೆಲಸನೂ ಅಷ್ಟೊಂದು ಇರೋದಿಲ್ಲ. ಈಗ ಬೆಳಗ್ಗೆ ಏನು ಮಾಡಿರ್ತೀವಲ್ಲ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಮಧ್ಯಾಹ್ನ ತಿಂದ್ಬಿಡ್ತೇವೆ. ರಾತ್ರಿನ ನಾನು ಚಪಾತಿ ಮಾಡತ್ತೀನಿ ಈಗ, ರೊಟ್ಟಿ ಹಿಟ್ಟು ಖಾಲಿ ಆಗೈತೆ ಅಂತೇಳಿ, ಇಲ್ಲಾಂದ್ರೆ ರೊಟ್ಟಿಯನ್ನು ಮಾಡಿರ್ತಿದ್ನಿ. ಹಾಗಾಗಿ ಮಧ್ಯಾಹ್ನಕ್ಕೆ ಏನು ಅಷ್ಟೊಂದು ಕೆಲಸ ಇರಂಗಿಲ್ಲ. ಇವಾಗ ಈ ಕಿಟಕಿ ಒಂದು ಒರೆಸ್ಬೇಕು ಒರೆಸ್ಬೇಕಂತ ದಿನ ಅನ್ಕೊಳಕತ್ತಿದ್ನಿ, ಆದ್ರೆ ಆಗೇ ಇರಲಿಲ್ಲ. ಇವತ್ತು ನೋಡ್ರಿ ಎಲ್ಲನೂ ಒರೆಸಿ ಕ್ಲೀನ್ ಮಾಡಿ ಎಲ್ಲ ರಂಗೋಲಿದು ಏನೇನು ಐತ್ಲ ಅದನ್ನೆಲ್ಲನೂ ಇಲ್ಲೇ ಇಟ್ಕೊಂಡಿರ್ತೇನೆ ನಾನು. ಅಂದ್ರೆ ಕಲರ್ ರಂಗೋಲಿ, ಕೆಮ್ಮಣ್ಣು, ವೈಟ್ ರಂಗೋಲಿ ಮತ್ತು ಅದರದ್ದು ಸ್ಟೆನ್ಸಿಲ್ಸು ಎಲ್ಲನೂ ಇಲ್ಲೇ ಕಟ್ಟೆ ಮೇಲೆ ಕಿಟಕಿ ಮೇಲೆ ಇಟ್ಕೊಂಡಿರ್ತೀನಿ. ಅಂದ್ರೆ ಬೆಳಗ್ಗೆ ಹಾಕಕ್ಕೆ ಈಸಿ ಆಗ್ತೈತಿ ನನಗೆ ಬೇಗ ತೊಗೊಂಡಂತೇಳಿ. ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಇವಾಗ ಬಾಗಿಲ್ಕ ರಂಗೋಲಿ ಹಾಕಕತ್ತೀನಿ. ಇನ್ನು ನಮ್ಮ ಮನೆಯವರು ಪೂಜೆ ಮಾಡಿ ಹೋಗ್ಬಿಡ್ತಾರೆ ಅವ್ರು ಕಸ ಗುಡಿಸ್ಕೊಟ್ನಂದ್ರೆ. ಆದ್ರೆ ಇವತ್ತು ಅವರು ಮಾಡಲಿಲ್ಲ, ಯಾಕಂದ್ರೆ ನಾನು ಇನ್ನೂ ಕಸ ಗುಡ್ಸಿರ್ಲಿಲ್ಲಲ್ಲ, ನಾನು ಮಾಡಿರತ್ತಂತೇಳಿ ಹೇಳಿದ್ನಿ ಅವ್ರಿಗೆ, ಕಸ ಗುಡ್ಸಿದ ಮೇಲೆ ನಾನು ಮಾಡ್ತೇನೆ ಅಂತೇಳಿ. ಎಲ್ಲ ಕೆಲಸ ಮುಗಿಸ್ ಬಂದು ಇವಾಗ ನಾಷ್ಟ ಮಾಡತ್ತೇನೆ ನೋಡ್ರಿ. ಇನ್ನು ಸ್ನಾನ ಮಾಡಿ ಪೂಜೆ ಮಾಡಬೇಕು.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು 1:30 ಆಗೈತೆ ನೋಡ್ರಿ. ಸಾನ್ವಿನ ಸ್ಕೂಲಿಂದ ಕರ್ಕೊಂಡು ಬನ್ನಿ, ಊಟ ಮಾಡತ್ತಾಳೆ ನೋಡ್ರಿ ಆಕಿ. ಇವತ್ತು ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ ನಾನು, ಯಾಕಂದ್ರೆ ನಿನ್ನಿದು ಸಾಂಬಾರು ಇತ್ತು, ಏನದು ಬಸ್ಸಾರು ಮಾಡಿದ್ನಲ್ಲ ರಾತ್ರಿ, ಅದು ಸಾರಿತ್ತು, ಅದನ್ನ ಬಿಸಿ ಮಾಡೀನಿ. ಆಮೇಲೆ ರೈಸ್ ಅಷ್ಟೇ ಮಾಡೀನಿ. ನಮ್ಮ ಮನೆಯವರು ಊಟಕ್ಕೆ ಬರಂಗಿಲ್ಲ ಅಂತ ಹೇಳಿದರು. ಅವ್ರಂತ ಇವಾಗ ಒಂದು 3 ಡೇಸ್ ಆಯಿತು ಮನೆಗೆ ಊಟಕ್ಕೆ ಬರತ್ತಿಲ್ಲ, ಕೆಲಸ ಜಾಸ್ತಿ ಇರ್ತದೆ ಅಂತೇಳಿ ಅಲ್ಲೇ ಊಟ ಮಾಡ್ಕೊಂಬಿಡ್ತಾರೆ. ಹಾಗಾಗಿ ಅಡುಗೆ ಕೆಲಸ ಏನಿಲ್ಲ ನೋಡ್ರಿ. ಈಗ ಸಾನ್ವಿಗೆ ಅದು ಅನ್ನ ಸಾಂಬಾರು ಹಾಕಿ ಕೊಟ್ಟನಿ. ಆಕಿಗೆ ಅಂತೂ ನಿನ್ನ ಮಾಡಿದ್ದ ಸಾಂಬಾರು ಪಲ್ಯ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು ಅಲ್ಲಮ್ಮ? ಇಷ್ಟ ಆಯ್ತಾ ಇಲ್ಲ? ಹಾಂ, ಅದಕ್ಕೆ ಸ್ಕೂಲಿಂದ ಬಂದ ತಕ್ಷಣ ನಿನ್ನಿದು ಸಾರು ಪಲ್ಯ ಮತ್ತು ಅನ್ನ ಹಾಕಿಕೊಡಂದು ಹಾಕಿಕೊಟ್ನಿ, ಊಟ ಮಾಡತ್ತಾಳು. ನಾನು ಊಟ ಮಾಡ್ಬೇಕು ನೋಡ್ರಿ ಇನ್ನು. ನಾನು ಸ್ವಲ್ಪ ಅನ್ನ ಸಾಂಬಾರು ತಿಂತಾನೆ, ಇಲ್ಲ ಬೆಳಗ್ಗೆದು ಪೊಂಗಲ್ ಐತಿ ಅದನ್ನು ತಿಂತಾನೆ. ತಿಂದ ಇವಾಗಂತೂ ಸದ್ಯಕ್ಕೆ ಏನು ಕೆಲಸ ಇಲ್ಲ, ಎಲ್ಲ ಕೆಲಸ ಮಾಡಿ ಮುಗಿಸಿದೇನಿ. ಸ್ವಲ್ಪ ಕೋಡ್ಬಳೆ ಮಾಡ್ಬೇಕಂತ ಅನ್ಕೊಳಕತ್ತೀನಿ, ನೋಡೋಣಂತ.
ಅಕ್ಕಿ ಹಿಟ್ಟು ಇತ್ತಂದ್ರೆ ಮಾಡ್ತೇನೆ, ನೋಡ್ತೇನೆ ಹೋಗಿ. ಇಲ್ಲಿಲ್ಲ ಅಂತಂದ್ರೆ ಬೇರೆ ಏನಾದರೂ ಮಾಡ್ತೀನಿ. ಈ ಬ್ಲಾಗ್ನ ನಾನು ಹಿಂಗೆ ಕಂಟಿನ್ಯೂ ಮಾಡತ್ತಿರ್ತೀನಿ, ಎಂಡ್ವರೆಗೂ ನೋಡಿರಿ. ಹಾಂ ಹಾಂ ಹ್ಞೂ ಮುದ್ದೆ ಇಲ್ಲಮ್ಮ, ಯಾಕೆ ಬೇಕು? ರಾತ್ರಿ ಮಾಡ್ತೀನಿ. ನಿನ್ನೆ ರಾಗಿ ಮುದ್ದೆ ಮಾಡಿದ್ದೀನಿ ರಾತ್ರಿ, ಅದು ಭಾರಿ ಮಸ್ತಾಗಿತ್ತು, ಮೆತ್ತಗೆ ಚಲೋ ಮಾಡಿದ್ದು ನಿನ್ನೆ. ನಾ ಯಾವಾಗಲೂ ಬರೀ ಒಂದೇ ಮುದ್ದೆ ಅಂದ್ರೆ ಒಂದೇ ತಿಂತಿದ್ನಿ, ನಿನ್ನೆ ಚಲೋ ಆಗಿದಾವ ಅಂತೇಳಿ ಎರಡು ತಿನ್ನಿ. ಸಾನ್ವಿನೂ ತಿಂತಿರ್ಕಿಲ್ಲ, ಸ್ವಲ್ಪ ಸ್ವಲ್ಪ ತಿಂತಿದ್ಲು ಆಕಿ, ನಿನ್ನೆನೂ ತಿಂದ್ಲು, ಅಷ್ಟು ಚಲೋ ಆಗಿದ್ದು ಮುದ್ದೆ, ರಾಗಿ ಮುದ್ದೆ. ಈಗೂ ಕೇಳತ್ತಾವಣ್ರಿ ಮುದ್ದೆ ಐತಂಥೇಳಿ. ನೋಡೋಣ ಬರ್ರಿ, ಇವಾಗ ಊಟ ಮಾಡಿ ನಾನು ಏನದು ಕೋಡ್ಬಳೆ ಮಾಡ್ಬೇಕಂತ ಅನ್ಕೊಳಕತ್ತೀನಿ. ಕೋಡ್ಬಳೆ ಹೆಂಗೆ ಮಾಡ್ತೀನಿ ಅಂತೇಳಿ ಅದರ ರೆಸಿಪಿನ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳ್ತೀನಂತ. ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಇವಾಗ ಕೋಡ್ಬಳೆ ಮಾಡೋಕೆ ಫಸ್ಟ ಎಣ್ಣೆ ಕಾಯ್ಕಿಟ್ಕೊಳತ್ತೇನೆ ನೋಡಿರಿ. ಇವಾಗ ಏನು ನಾನು ಮಾಡತ್ತೇನಿಲ್ಲ ಕೋಡ್ಬಳೆ, ಇವನ್ನ ಜಾಸ್ತಿ ದಿವಸ ಇಟ್ಕೊಂಡು ತಿನ್ನೋಕ್ಕಾಗಂಗಿಲ್ಲ. ಅವಾಗ ತಿನ್ನಬೇಕು ಅಂತ ಅನಿಸ್ದಾಗ ಮಾಡ್ಕೊಂಡು ತಿಂದ್ಬಿಡ್ಬೇಕಷ್ಟೆ. ಅದಕ್ಕಾಗಿ ನಾನು ಜಾಸ್ತಿ ಮಾಡತ್ತಿಲ್ಲ ಇವತ್ತು, ಸ್ವಲ್ಪನ ಮಾಡತ್ತೀನಿ. ಇವ ಒಂದು ದಿವಸ ಅಷ್ಟೇ ಕುರುಕುರು ಇರ್ತಾವೆ, ಆಮೇಲೆ ನೆಕ್ಸ್ಟ್ ಡೇ ಅಂದ್ರೆ ಮೆತ್ತಗಾಗ್ಬಿಡ್ತಾವೆ. ಹಾಗಾಗಿ ಇವತ್ತು ಯಾಕೋ ತಿನ್ನಬೇಕು ಅಂತ ಅನ್ಸತ್ತಿತ್ತು. ಹೊರಗಡೆ ಇಲ್ಲಿ ಆ ಥರ ಸಣ್ಣ ಸಣ್ಣ ಕೋಡ್ಬಳೆ ಇಲ್ಲ, ಮನೆ ಹತ್ತಿರ ಅಂತೂ ಎಲ್ಲೂ ಸಿಗಂಗಿಲ್ಲ. ಅದಕ್ಕಾಗಿ ತಿನ್ಬೇಕಂತ ಅನ್ಸತ್ತಿತ್ತು ಅಂಥೇಳಿ ಇವತ್ತು ಟ್ರೈ ಮಾಡೋಣ ಅಂತೇಳಿ ಮಾಡಕತ್ತಿದ್ದು ನೋಡಿರಿ. ಫಸ್ಟ್ ಒಂದು ಗ್ಲಾಸ ನೀರು ಹಾಕ್ಕೊಂಡು, ನೀರು ಕುದಿ ಬಂದಮೇಲೆ ಅದಕ್ಕೆ ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಂಡೇನಿ. ಆಮೇಲೆ ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು, ಬಿಳಿ ಎಳ್ಳು ಹಾಕ್ಕೊಂಡೇನಿ. ಆಮೇಲೆ ಸ್ವಲ್ಪ ಅಜ್ವಾನ್ ಹಾಕ್ಕೊಳತ್ತೇನೆ ಇದಕ್ಕೆ, ಓಂಕಾಳು. ಇಷ್ಟು ಹಾಕ್ಕೊಂಡು ಇದನ್ನು ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು, ನಾವು ಕುದಿಸ್ಕೋಬೇಕು ನೋಡಿರಿ. ಅಜ್ವಾನ್ ಹಾಕ್ಕೊಂಡೀನಿ. ಹಾಕಿ ಇದನ್ನು 1-2 ನಿಮಿಷ ಇದು ಕುದ್ದ ಮೇಲೆ ಇದನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟು, ಆಮೇಲೆ ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಳತ್ತೀನಿ ನಾನು. ಇವಾಗ ನಾವು ಅಕ್ಕಿ ರೊಟ್ಟಿ ಮಾಡೋಕ್ಕೆಲ್ಲ ಮುದ್ದೆ ರೀತಿ ಮಾಡ್ತೀವಲ್ಲ, ಅದೇ ಥರ ಮಾಡ್ಕೋಬೇಕು ನೋಡಿರಿ. ಇದನ್ನು ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಳಕತ್ತೀನಿ, ಅರ್ಧ ಅಷ್ಟು ಹಾಕ್ಕೊಂಡೀನಿ. ಹಾಕ್ಕೊಂಡು ಇದನ್ನು ನಾವು ಮುದ್ದೆ ಮಾಡ್ಕೋತೀವಲ್ಲ ಆ ರೀತಿ ನೋಡಿರಿ ಚೆಂದಾಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆಂದಾಗ ಇದು ಮಿಕ್ಸ್ ಆದಮೇಲೆ ಇದಕ್ಕೆ ಮುಚ್ಚಳ ಮುಚ್ಚಿ ನಾವು ಒಂದು 2 ನಿಮಿಷ ಇದನ್ನು ಸ್ಟೀಮ್ ಮಾಡ್ಕೋಬೇಕು. ಅಂದ್ರೆ ಹಿಟ್ಟು ಚೆಂದಾಗ ಇದು ಮೆತ್ತಗಾಗಬೇಕು. ಅಲ್ಲಿವರೆಗೂ ನೋಡಿರಿ ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ನಾನು ಇದನ್ನು ಬೇಯಿಸ್ಕೊಳಕತ್ತೀನಿ. ಇವಾಗಿದು ಕರೆಕ್ಟಾಗಿ ರೆಡಿ ಆಗೈತಿ. ನಾವು ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡ್ಬೇಕಂತಂದ್ರೆ ಅದು ಬೇರೆ ಮೆಥಡ್ ಐತಲ್ಲ, ಚಿರೋಟಿ ರವೆ ಎಲ್ಲ ಹಾಕಿ ಒಬ್ಬೊಬ್ಬರು ಮಾಡ್ತಾರೋ, ಆಮೇಲೆ ಅವಲಕ್ಕಿ ಹಾಕಿ ಮಾಡ್ತಾರೋ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಆದರೆ ಇವತ್ತು ಇನ್ಸ್ಟಂಟಾಗಿ ಮಾಡ್ಕೊಳ್ಳುವಂಥ ಕೋಡ್ಬಳೆ ಇದು.
ಅದೆಲ್ಲ ಚಂದಾಗ ಬೆಂದ ಮೇಲೆ ಇವಾಗ ಸಿಲಿಕಾನ್ ಶೀಟಿಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡೇನಿ. ಆಮೇಲೆ ಮಾಡಿರುವಂಥ ಹಿಟ್ಟನ್ನೆಲ್ಲ ಅದಕ್ಕೆ ಹಾಕೊಳತ್ತೀನಿ ನೋಡಿರಿ. ಇದು ಬಿಸಿ ಇರುವಾಗಲೇ ಇದನ್ನು ಚಂದಾಗ ನಾವು ನಾದ್ಕೋಬೇಕು, ತಣ್ಣಗೆ ಹಾಕ್ಬಿಡಬಾರ್ದು. ಯಾಕಂದ್ರೆ ತಣ್ಣಗೆ ಆತಂದ್ರೆ ಕೋಡ್ಬಳೆ ಶೇಪ್ ಬರಂಗಿಲ್ಲ. ಹಾಗಾಗಿ ಬಿಸಿ ಇರುವಾಗಲೇ ಸ್ವಲ್ಪ ಕೈಗೇನು ಎಣ್ಣೆ ಅಥವಾ ತುಪ್ಪ ಏನಾದರೂ ಹಚ್ಕೊಂಡು ನೋಡಿರಿ ಈ ರೀತಿ ನಾವು ಇದನ್ನು ಚಂದಾಗ ನಾದ್ಕೋಬೇಕು. ಇವಾಗ ಬರೀ ಕೈಲೇ ನಾದ್ತೇವಂತಂದ್ರೆ ಬಿಸಿ ಇರ್ತೈತಿ, ನಾದಕ್ಕಾಗಂಗಿಲ್ಲ. ಈ ರೀತಿ ಶೀಟ್ ಇತ್ತು ಅಂದ್ರೆ ನೋಡಿರಿ ಆರಾಮಾಗಿ ನಾವು ಎಷ್ಟು ಬಿಸಿ ಇದ್ರೂ ನಾದ್ಕೊಳ್ಬೋದು. ನೋಡಿರಿ ಇವಾಗ ಕರೆಕ್ಟಾಗಿ ರೆಡಿ ಆಗೈತಿ. ಈ ರೀತಿ ನಾವು ಇದನ್ನು ನಾದ್ಕೊಳ್ಳೋದ್ರಿಂದ ಸಣ್ಣ ಸಣ್ಣ ಗಂಟು ಎಲ್ಲಾದರೂ ಇದ್ದು ಅಂದ್ರೂ ಅವು ಎಲ್ಲ ಹೋಗ್ಬಿಡ್ತಾವೆ. ಹಾಗಾಗಿ ಚಂದಾಗ ಅದನ್ನು ನಾದ್ಕೊಂಡು ಇವಾಗ ಕೋಡ್ಬಳೆ ಮಾಡ್ಕೊಳತ್ತೇನೆ ನಾನು. ನಿಮ್ಗೆ ದೊಡ್ಡ ಸೈಜ್ ಕೋಡ್ಬಳೆ ಬೇಕಾದ್ರೆ ದೊಡ್ಡದು ಮಾಡ್ಕೋಬೋದು. ಸಣ್ಣ ಸಣ್ಣದು ಅಂಗಡಿ ಒಳಗೆ ಸಿಗ್ತಾವಲ್ಲ ಆ ರೀತಿ ಕೋಡ್ಬಳೆ ಬೇಕಂದ್ರೆ ಸಣ್ಣ ಸಣ್ಣದನ್ನು ಮಾಡ್ಕೋಬೋದು. ನಾನಿವಾಗ ಸಣ್ಣ ಸಣ್ಣದನ್ನು ಮಾಡ್ಕೊಳಕತ್ತೇನೆ ನೋಡಿರಿ. ಇಲ್ಲಿ ಕೋಡ್ಬಳೆದು ಅಷ್ಟೊಂದು ಸಿಗಂಗಿಲ್ಲ. ನಾವು ಊರಿಗೆ ಹೋದಾಗಂತೂ ಅಂಗಡಿಯಾಗ ಏನೇನು ಸಿಗ್ತೈತಲ್ಲ ತಿನ್ಸ ಅದನ್ನೆಲ್ಲ ತೊಗೊಂಡು ತಿಂದು ಬಂದಿರ್ತೇನೆ ನಾನು. ಆದರೆ ಈ ಸರಿ ಊರಿಗೆ ಹೋದಾಗ ನಮ್ಮವ್ವ ನೋಡ್ಕೊಳ್ಳೋದ್ರಾಗ ಹೆಚ್ಚಾಗಿಬಿಡ್ತು. ಹಾಗಾಗಿ ಏನೂ ತಿನ್ನಕ್ಕನ ಆಗಲಿಲ್ಲ. ಈಗ ನಮ್ಮ ತಂಗಿ ಒಂದು ದಿವ್ಸ ಮೊನ್ನೆ ವಿಡಿಯೋ ಕಾಲ್ದಾಗ ನನಗೆ ತೋರಿಸಿದ್ಲು ಕೋಡ್ಬಳೆ ತಿನ್ನತ್ತನಂತೇಳಿ. ಆಕೆ ನೋಡಿ ಅಂತೂ ನನಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಆಸೆ ಆಯಿತು ಕೋಡ್ಬಳೆ ತಿನ್ಬೇಕಂತೇಳಿ. ಹಾಗಾಗಿ ಮಾಡ್ಕೊಂಡ್ರಾತಂತೇಳಿ ಇವತ್ತು ಮಾಡಾಕತ್ತೀನಿ ನೋಡಿರಿ. ಸಣ್ಣ ಸಣ್ಣ ಕೋಡ್ಬಳೆನ ಮಾಡಿಕೊಂಡು ಎಣ್ಣೆ ಕಾಯಕಿಟ್ಟಿದ್ನೆಲ್ಲ ಅದರೊಳಗೆ ಹಾಕಿ ಇದನ್ನು ಚಂದಾಗ ನಾವು ಕರ್ಕೋಬೇಕು. ಇವಾಗ ನೋಡಿರಿ ಎಷ್ಟು ಬಬಲ್ಸ್ ಬರತ್ತವಲ್ಲ, ಇದೆಲ್ಲ ಬಬಲ್ಸ್ ಬರೋದು ಸ್ಟಾಪ್ ಆಗಬೇಕು. ಆವಾಗ ಇವು ಚಂದಾಗ ಫ್ರೈ ಆಗಿದಾವೆ ಅಂತ ಅರ್ಥ. ಅಲ್ಲಿವರೆಗೂ ನೋಡಿರಿ ಇವನ್ನ ನಾವು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಾನು ಫ್ರೈ ಮಾಡ್ಕೊಳಕತ್ತೀನಿ. ನಾವು ಎಷ್ಟು ಚಂದಾಗ ಕರಿತಾವಲ್ಲ ಅಷ್ಟು ಕ್ರಿಸ್ಪಿಯಾಗಿ ಆಗ್ತಾವೆ ಇವ. ನಾವು ಚಂದಾಗ ಕರೀಲಿಲ್ಲ ಅಂದ್ರೆ ಬೇಗ ಮೆತ್ತಗಾಗ್ಬಿಡ್ತಾವೆ ಮತ್ತು ತಿನ್ನಕ್ಕೂ ಅಷ್ಟೇ ಅಷ್ಟು ಟೇಸ್ಟ್ ಅನ್ಸಂಗಿಲ್ಲ. ಹಾಗಾಗಿ ನೋಡ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ರಿ. ನೋಡಿರಿ ಇವಾಗ ಎಲ್ಲ ಬಬಲ್ಸ್ ಬರೋದು ಸ್ಟಾಪ್ ಆಗೈತಿ, ಅಂದ್ರೆ ಸ್ವಲ್ಪ ಬರತೈತಿ. ಇನ್ನೊಂದು 2 ನಿಮಿಷ ನಾನು ಇದನ್ನು ಫ್ರೈ ಮಾಡಿಕೊಂಡು ಎಲ್ಲನೂ ಎತ್ತಿಟ್ಕೋತೀನಿ. ನೋಡಿರಿ ಎಷ್ಟು ಮಸ್ತಾಗಿ ಕೋಡ್ಬಳೆ ರೆಡಿ ಆಗತ್ತಾವಂತೇಳಿ. ಇನ್ನು ಇದೇ ರೀತಿನ ನಾನು ಎಷ್ಟೇ ಹಿಟ್ಟು ಕಲಿಸ್ಕೊಂಡೇನಲ್ಲ ಅವನ್ನೆಲ್ಲನೂ ಇದೇ ರೀತಿ ನಾನು ಇವಾಗ ಮಾಡಿ ರೆಡಿ ಮಾಡ್ಕೊಳ್ತೀನಿ.
मम्मी की रोटी गोल गोल, पापा का पैसा गोल गोल, दादी की बिंदिया गोल गोल, दादी की चश्मा गोल गोल, ऊपर पंखा गोल गोल, नीचे धरती गोल गोल, झंडा गोल, सूरज गोल, हम भी गोल, तुम भी गोल, सारी दुनिया गोल गोल।
Sanvi ನೋಡ್ರಿ, ನಾನು ರೌಂಡಾಗ ಕೋಡ್ಬಳೆ ಮಾಡಿದ್ನಲ್ಲ ಅದಕ್ಕಾಗಿ ಈ ಹಾಡು ಹಾಡಿಳು. ಚೆನ್ನಾಗಾಗ್ಯಾವಮ್ಮ ಕೋಡ್ಬಳೆ? ಹೆಂಗಾಗ್ಯಾವ?
Yummy yummy.
Yummy yummy ಆಗ್ಯಾವ.
Iron Man.
ಬಿಸಿ ಐತಿರು. ನೋಡ್ರಿ, ಎಷ್ಟು ಮಸ್ತಾಗ ಕೋಡ್ಬಳೆ ರೆಡಿಯಾಗಿದಾವು. ಇನ್ಸ್ಟಂಟಾಗಿ ಮಾಡ್ಕೋಬೋದು. ಹೆಂಗಾಗ್ಯಮ್ಮ? ಸೂಪರ. ನೋಡ್ರಿ, ಈಗ ಸಂಜೆ ಆಗೈತಿ. ಹೊರಗಡೆ ಅಂತೂ ಫುಲ್ ತಂಪೈತಿ. ಥಂಡಿಗೆ ಬಿಸಿ ಬಿಸಿ ಅಂದ್ರೆ ಖಾರ ಖಾರ ಆಗಿರುವಂಥ ಕೋಡ್ಬಳೆ ರೆಡಿ.
ನೋಡ್ರಿ, ಕೋಡ್ಬಳೆ ರೆಡಿ ಆಗಿದಾವು. ಚಾನು ಮಾಡ್ಕೊಂಡೇನಿ. ಹೊರಗಡೆ ನೋಡ್ರಿ ತಣ್ಣಗೈತಿ ವೆದರ. ಈಗ ಸಂಜೆ ಮುಂದೆ ಕೋಡ್ಬಳೆ ಮತ್ತು ಚಹಾ ಕುಡಿದ ಮತ್ತು ಈ ವ್ಲಾಗ್ ಹಿಂಗೆ ಕಂಟಿನ್ಯೂ ಆಗ್ತೈತಿ. ರಾತ್ರಿಗೆ ಏನಾದರೂ ಅಡುಗೆ ಮಾಡಬೇಕು, ಅದನ್ನು ನಾನು ಶೇರ್ ಮಾಡ್ಕೋತೀನಂತ. ಕೋಡ್ಬಳೆ ಮಾತ್ರ ಅಗದಿ ಮಸ್ತ್ ಆಗ್ಯಾವ ನೋಡ್ರಿ.
ಚಿಪ್ಸ್ ಆಗಿದ್ದಾವೆ.
ಭಾರಿ ಮಸ್ತ್ ಆಗ್ಯಾವ ನೋಡ್ರಿ. ಇನ್ಸ್ಟಂಟಾಗಿ ಮಾಡ್ಕೋಬೋದು ಬೇಗ. ಟೇಸ್ಟ್ ಆಯ್ತಾ ಭಾರಿ ಮಸ್ತ್ ಆಗ್ಯಾವು. ಹೊರಗಡೆ ತಂದ ತಿನ್ನೋಕ್ಕಿಂತ ಈ ರೀತಿ ಮನೇಲಿ ಮಾಡಿಕೊಂಡು ತಿನ್ರಿ. ನನಗಂತೂ ಭಾರಿ ಇಷ್ಟ ಆಗಿದಾವೆ ನೋಡ್ರಿ. ಇವಾಗ ನೋಡ್ರಿ, ಇದ್ರೊಳಗೆ ಒಂದು ಅರ್ಧನ ಬೇರೆ ಪ್ಲೇಟಿಗೆ ಹಾಕೊಂಡು ತಿಂದು ಖಾಲಿ ಮಾಡ್ತೀವಂತ. ವ್ಲಾಗ್ ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಕೋಡ್ಬಳೆ ಎಲ್ಲ ತಿಂದು ಚಹಾ ಕುಡಿದು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಇವಾಗ ಸಾನ್ವಿಗೆ ತಲೆ ಬಾಚತ್ತೇನೆ ನೋಡ್ರಿ. ಯಾಕಂದರೆ ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ಇಲ್ಲ ಮನೆ ಹತ್ರ ಸಾಯಿಬಾಬಾ ಟೆಂಪಲ್ ಐತಿ, ಹೋದ್ರಾತಂತೇಳಿ ಇವತ್ತು ರೆಡಿ ಆಗಾಕತ್ತಿದ್ನಿ. ಪ್ರತಿ ವಾರ ಹೋಗ್ಬೇಕಂತ ಅಂದ್ಕೊಳ್ತೀನಿ, ಆದ್ರೆ ಹೋಗೋಕ್ಕಾಗಂಗಿಲ್ಲ. ಇವತ್ತು ರಾತ್ರಿಗೇನು ಅಷ್ಟೊಂದೇನು ಕೆಲಸ ಇರಲಿಲ್ಲಲ್ಲ, ಅದಕ್ಕಾಗಿ ಹೋಗಿ ಬರೋಣ ಅಂತೇಳಿ ರೆಡಿ ಆಗತ್ತಿದ್ದೀವಿ. ನಾನು ಸಾನ್ವಿ ಇಬ್ಬರು ಹೋಗ್ಬೇಕಂತ ಅಂದ್ಕೊಂಡಿವಿ ಫಸ್ಟ್. ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡೀನಿ, ಬರ್ತೀರನ ಅಂತೇಳಿ. ಸರಿ ಆಯಿತು ಬರ್ತೇನಂತಂದ್ರೆ ಅವ್ರು. ಹಾಗಾಗಿ ಸಾನ್ವಿಗೆ ಫಸ್ಟ್ ರೆಡಿ ಮಾಡಿ, ಆಮೇಲೆ ನಂದೇನು ರೆಡಿ ಆಗೋದೇನು ಜಾಸ್ತಿ ಏನಿಲ್ಲ, ಬರೀ ತಲೆ ಬಾಚ್ಕೊಳ್ಳೋದಷ್ಟಲ್ಲ ಅಂಥೇಳಿ ಫಸ್ಟಿಗೆ ಡ್ರೆಸ್ ಹಾಕಿ ತಲೆ ಬಾಚತ್ತೇನೆ ನೋಡಿರಿ. ನನಗೆ ಈ ರೀತಿ ಹೇರ್ ಸ್ಟೈಲ್ ಮಾಡೋದಂದ್ರೆ ಭಾಳ ಇಷ್ಟ ಆಗ್ತತಿ. ಆದ್ರೆ ಸಾನ್ವಿ ಹೇರ್ ಸ್ಟೈಲ್ ಮಾಡಿಸ್ಕೊ ಅಂತಂದ್ರೆ ಆಕಿಗೆ ಇಷ್ಟ ಆಗಂಗಿಲ್ಲ ಮಾಡಿಸ್ಕೊಳಕ್ಕೆ, ಒಲ್ಲೆ ಒಲ್ಲೆ ಅಂತಾಳು. ಇವತ್ತು ಆಕಿಗೆ ಹೇಳಿದ್ ನಾನು, ನೀಟಾಗಿ ತಲೆ ಬಾಚ್ಕೊಲಿಲ್ಲ ಅಂದ್ರೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದಿಲ್ಲ ಅಂತೇಳಿ. ಹಾಗಾಗಿ ತಲೆ ಬಾಚಿಸ್ಕೊಳತ್ತಿಲ್ಲ ನೋಡ್ರಿ. ಆಕಿಗೆಲ್ಲ ತಲೆ ಬಾಚಿ ರೆಡಿ ಮಾಡಿದ್ದೇನೆ ಇವಾಗ. ಇನ್ನು ನಮ್ಮ ಮನೆಯವ್ರು ಬಂದ ತಕ್ಷಣ ದೇವಸ್ಥಾನಕ್ಕೆ ಹೋಗಬೇಕು. ಇವಾಗ ನಮ್ಮ ಮನೆಯವ್ರು ಬಂದು ಅವರು ಮುಖ ಎಲ್ಲ ತೊಳ್ಕೊಂಡು ರೆಡಿ ಆದರು. ಗಾಡಿ ಮೇಲೆ ಹೋಗೋದು ಬೇಡ ಇವತ್ತು, ನಡ್ಕೊತ ಹೋದ್ರಾತಂತೇಳಿ ನಡ್ಕೊತ ಹೊಂಟಿದ್ದೀವಿ ನಾವು.
ನಮ್ಮ ಮನೆಯಿಂದ ಭಾಳ ದೂರ ಏನಾಗೋದಿಲ್ಲ, ಸ್ವಲ್ಪ ಹತ್ರನೇ ಐತಿ. ನಾನು ತರಕಾರಿ ಎಲ್ಲ ತರಕ್ಕೆ ಹೋಗ್ತೀನಲ್ಲ, ಅದ ರೋಡ್ ಒಳಗೆ ನೋಡ್ರಿ, ಒಂಚೂರು ಮುಂದೆ ಹೋದ್ರೆ ಅಲ್ಲೇ ಸಾಯಿಬಾಬಾ ಟೆಂಪಲ್ ಇರೋದು. ಇವಾಗ ಹೊಂಟೇವು ನೋಡ್ರಿ ನಡ್ಕೊತ. <clears throat> ದಿನ ಊಟ ಆದ್ಮೇಲೆ ವಾಕಿಂಗ್ ಹೋಗ್ತಿದ್ವಿ, ಆದ್ರೆ ಇವತ್ತು ಮುಂಚೆ ನಾನು ವಾಕ್ ಮಾಡ್ಕೊಂಡು ಹೋದ್ರಾಯ್ತು, ಹೆಂಗೋ ಸ್ವಲ್ಪ ವಾಕ್ ಆಗ್ತದೆ ಅಂತೇಳಿ ನಡ್ಕೊತ ದೇವಸ್ಥಾನಕ್ಕೆ ಹೊಂಟೀವಿ. ಇವಾಗ ನೋಡ್ರಿ ದೇವಸ್ಥಾನ ಹತ್ರ ಬಂದೀವಿ. ಇದ ನೋಡ್ರಿ ದೇವಸ್ಥಾನ, ಮೇಲ್ಗಡೆ ನನ್ನ ದೇವಸ್ಥಾನ ಐತಿ, ಕೆಳಗಡೆ ದಾಸೋಹ ಐತಿ, ಆಮೇಲೆ ಅವ್ರದ್ದು ಪುರೋಹಿತ್ರದ್ದು ಮನೆ ಐತಲ್ಲೇ. ಮೇಲ್ಗಡೆ ಹತ್ತಿ ಹೊಂಟೀವಿ ಇವಾಗ ದೇವಸ್ಥಾನಕ್ಕೆ. ಪ್ರತಿ ವಾರ ಅಂದ್ಕೊಳ್ತೀನಿ ಬರಬೇಕು ಬರಬೇಕು ಅಂತೇಳಿ, ಆದ್ರೆ ಆಗ್ತಾನೆ ಇಲ್ಲ. ಇನ್ಮೇಲಾದರೂ ಥರ್ಸ್ಡೇಗೆ ಒಂದು ಸಾರಿ ಮಿಸ್ ಮಾಡ್ದೆ ಬರಬೇಕು ಅಂತ ಅಂದ್ಕೊಳತ್ತೀನಿ. ನೋಡೋಣಂತ ಏನಾಗ್ತದೋ ಗೊತ್ತಿಲ್ಲ. ಬಂದು ನಮಸ್ಕಾರ ಮಾಡಿಕೊಂಡು ಹಂಗೆ ನಾನು ಕೂತ್ಕೊಂಡಿದ್ವಿ. ಒಬ್ಬರು ಮತ್ತು ಕುಂಕುಮ ಕೊಡ್ತೀವಿ ಬರ್ರಿ ಅಂತೇಳಿ ಕರೆದ್ರು. ಹೋಗಿ ಅರ್ಶಿನ ಕುಂಕುಮನ ತೊಗೊಂಡು ಬನ್ನಿ. ಇವಾಗ ನೋಡ್ರಿ, ಇದು ಏನದು ಪಲ್ಲಕ್ಕಿ ಒಳಗೆ ಮೂರ್ತಿ ಇಟ್ಕೊಂಡು ಇಲ್ಲಿ ಅದೇನು ಬೀದಿ ಐತಲ್ಲ ದೇವಸ್ಥಾನದ ಬೀದಿ, ಅಲ್ಲೆಲ್ಲ ಹೋಗಿ ಬರ್ತಾರೆ ಅವ್ರು. ನಮಗೆ ಗೊತ್ತೇ ಇರಲಿಲ್ಲ, ಯಾಕಂದ್ರೆ ಈ ಟೈಮಿಗೆ ನಾವು ಒಂದು ಸರಿನೂ ಬಂದಿರಲಿಲ್ಲ. ನಾ 5:30 6 ಗಂಟೆಗೆಲ್ಲ ಬಂದು ಹೋಗ್ಬಿಡ್ತಿದ್ನಿ, ಆದ್ರೆ ಇವತ್ತು ಸ್ವಲ್ಪ ಲೇಟ್ ಆಯ್ತಲ್ಲ ಬರೋದು. ಇವಾಗ ನೋಡಿದ್ದು ನೋಡ್ರಿ, ಪಲ್ಲಕ್ಕಿ ಒಳಗೆ ಸಾಯಿಬಾಬಾನ ಕೂರಿಸ್ಕೊಂಡು ಕೆಳಗಡೆ ಒಂದು ರೌಂಡ್ ಹೋಗಿ ಬರ್ತಾರೋ. ನಾವು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿವಿ ದೇವಸ್ಥಾನದೊಳಗೆ, ಉಡಿ ತುಂಬಿದ್ರು. ಹಾಗೆ ಎಲ್ಲ ನಮಸ್ಕಾರ ಮಾಡಿಕೊಂಡು ಪ್ರಸಾದ ಸಜ್ಜಿಗೆ ಮಾಡಿದರು ಮೇಲ್ಗಡೆ, ಅದನ್ನು ತೊಗೊಂಡು ತಿಂದೀವಿ ಸ್ವಲ್ಪ ಸ್ವಲ್ಪ. ಕೆಳಗಡೆ ದಾಸೋಹದಾಗ ಪ್ರಸಾದ ಇತ್ತಿವತ್ತ, ಊಟ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿರಲ್ಲಿ. ಪ್ರಸಾದಕ್ಕೆ ಪಲಾವ್ ಮಾಡಿದರು. ಸರಿ ಆಯ್ತು ಅಂತೇಳಿ ನಾವು ಅಲ್ಲೇ ಸ್ವಲ್ಪ ಪ್ರಸಾದ ತೊಗೊಂಡು ವಾಪಸ್ ಮನೆಗೆ ಬಂದೀವಿ. ಅಲ್ಲೇ ನಾನು ಊಟ ಮಾಡ್ಕೊಂಡು ಬಂದಿರೋದ್ರಿಂದ ಅಡುಗೆ ಕೆಲಸ ಏನೂ ಇರಲಿಲ್ಲ. ಹಾಗಾಗಿ ಬಂದ ತಕ್ಷಣ ದೇವ್ರ ಸಾಮಾನು ತೊಳೆದ್ರಾಯ್ತು, ನಾಳೆ ಶುಕ್ರವಾರ ಆಯ್ತು ಅಂತೇಳಿ ದೇವ್ರ ಸಾಮಾನೆಲ್ಲ ತೊಳ್ಯಾಕತ್ತೀನಿ ನೋಡ್ರಿ ನಾನು. ಇಷ್ಟ ನೋಡ್ರಿ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, good night, bye.